ನಾನು ಎಂ ಎಸ್ ರವಿಕುಮಾರ್ ಅಂತ, ಗೌಡರ ವೇದಿಕೆಯ ರಾಜ್ಯಾಧ್ಯಕ್ಷ. ಇಂದು ಇವತ್ತು ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಗೌಡರ ವೇದಿಕೆ ಉದ್ಘಾಟನೆಗೊಂಡಿದ್ದು ತಮಗೆಲ್ಲ ಖುಷಿಯ ತಂದಿದೆ ಅಂತ ಭಾವಿಸ್ತಾ, ಈ ಕಡಿಮೆ ಸಮಯದಲ್ಲಿ ಏನು ಈಗ ನಮ್ಮ ಕೋಲಾರ ಜಿಲ್ಲೆ ಇಷ್ಟು ಈ ಮಟ್ಟಿಗೆ ಸಂಘಟಿತವಾಗಿದ್ದು, ಈ ಇದೇ ಥರ ಇಡೀ ರಾಜ್ಯದಲ್ಲಿ ಈಗಾಗಲೇ ಹಾಸನ ಮತ್ತು ಮಂಡ್ಯ, ಬೆಂಗಳೂರು ನಗರ ಹಲವು ಕಡೆ ನಮ್ಮ ಸಂಘಟನೆಯು ಕಾರ್ಯರೂಪಗೊಂಡಿದ್ದು ಮತ್ತು ಇನ್ನು ಕೆಲವು ಕಡೆ ಪೂರ್ವಭಾವಿ ಸಭೆಗಳು ನಡೀತಿದ್ದು, ಇಡೀ ರಾಜ್ಯದಾದ್ಯಂತ ನಮ್ಮ ಸಂಘಟನೆಯನ್ನು ಬೆಳೆಸುವುದು ತಮ್ಮೆಲ್ಲರ ಗುರಿಯಾಗಿದ್ದು, ತಾವೆಲ್ಲರೂ ಸೇರಿ ಜೊತೆಯಲ್ಲಿ ಈ ಸಂಘಟನೆಯನ್ನು ಬೆಳೆಸುವ ಮುಖಾಂತರ ಈ ಈ ರಾಜ್ಯಕ್ಕೆ ರಾಜ್ಯದಲ್ಲಿ ಸಂಘಟನೆ ಕಟ್ಟುವುದನ್ನು ಗುರಿಯಾಗಿಸ್ಕೊಂಡಿದ್ದು ಎಂದು ತಿಳಿಸ್ತಾ ಇದ್ದೀನಿ ನಿಮಗೆ.
ಇಲ್ಲಿ ಕೋಲಾರದಲ್ಲಿ ನೇಮಕ ಮಾಡಿದ್ದೀರಾ ಸರ್?
ಈಗಿನ ಇವತ್ತು ಉದ್ಘಾಟನೆ ಸಮಾರಂಭ ನಡೆದಿದ್ದು, ಜಿಲ್ಲಾಧ್ಯಕ್ಷರ ಆಯ್ಕೆ ಇನ್ನೂ ಆಗಿಲ್ಲ. ಪೂರ್ವಭಾವಿ ಸಭೆ ನಡೆದ ನಂತರ ನೆಕ್ಸ್ಟ್ ಮುಂದಿನ ಕಾರ್ಯಕ್ರಮ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನು ಆಯ್ಕೆ ಮಾಡೋದು ಖಚಿತಗೊಳ್ಳುತ್ತದೆ.
ಹ್ಞೂ ಹಾಂ ಸರ್, ಉದ್ದೇಶ
ಸರ್, ನಿಮ್ಮ ಗೌಡರ ವೇದಿಕೆಯ ಉದ್ದೇಶ ಏನು ಸರ್?
ನಮ್ಮ ಸಮುದಾಯದವರ ಸಮಾಲೋಚನೆ, ಇನ್ನೊಂದವರಿಗೆ ಉದ್ಯೋ ಉದ್ಯೋಗ ಮೇಳ ಆಗಿರೋ ಈಗಾಗಲೇ ನಮ್ಮ ಗೌಡರ ವೇದಿಕೆಯಿಂದ ಉದ್ಯೋಗ ಮೇಳ, ನಮ್ಮ ಮತ್ತು ರಕ್ತದಾನ ಶಿಬಿರಗಳು, ಈ ಕೆಲವು ಸಮ ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಬಂದಿದ್ದೀವಿ. ಸೊ ನಮ್ಮ ಸಮುದಾಯದನ್ನು ಒಗ್ಗೂಡಿಸೋದೇ ನಮ್ಮ ನಮ್ಮ ಗೌಡರ ವೇದಿಕೆ ಮುಖ್ಯ ಉದ್ದೇಶವಾಗಿದೆ ಅಂತ ತಿಳಿಸ್ತೀನಿ.
ರಾಜ್ಯದಲ್ಲಿ ಏನೇ ಆಗಿದೆ ಸರ್?
ಈಗಾಗಲೇ ಮಂಡ್ಯ ಮತ್ತು ಮಂಡ್ಯ ತ ಜಿಲ್ಲೆಯ ಹಲವು ತಾಲೂಕುಗಳಲ್ಲಿ, ಹಾಸನ ಮತ್ತು ಕೆಲವು ಜಿಲ್ಲೆಗಳಲ್ಲಿ ಪೂರ್ವಭಾವಿ ಸಭೆಗಳು ಈಗಾಗಲೇ ನಡೀತಿದ್ದು, ಈ ಮುಂದಿನ ಏಪ್ರಿಲ್ ಒಳಗೆ ಸುಮಾರು ಒಂದು ಹತ್ತು ಹತ್ತು ಜಿಲ್ಲೆಗಳಲ್ಲಿ ನಮ್ಮ ಗೌಡರ ವೇದಿಕೆಯನ್ನು ಉದ್ಘಾಟನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್.
ಇಲ್ಲಿ ಕೋಲಾರ ಘಟಕ ಮುಂದಿನ ತಿಂಗಳು, ಒಂದು ತಿಂಗಳು
ಒಂದು ತಿಂಗಳು ತಗೊಂಡಿದ್ದಾರೆ ನಮ್ಮ ಇಲ್ಲಿ ಮುಖಂಡರುಗಳು ಎಲ್ಲ ಅನೌನ್ಸ್ ಮಾಡ್ತಾರೆ.
ಜಿಲ್ಲಾ ಸಮ್ಮೇಳನಗಳ ನಂತರ ರಾಜ್ಯ
ಅದು ಖಂಡಿತವಾಗ್ಲೂ ಇದೆ. ಇವಾಗ ಸಾಹಿತ್ಯ ಸಮ್ಮೇಳನ ಏಪ್ರಿಲ್ ಏಪ್ರಿಲ್ ತಿಂಗಳಲ್ಲಿ ಸಾಹಿತ್ಯ ಸಮ್ಮೇಳನ ಇದೆ ಬೆಂಗಳೂರಿನಲ್ಲಿ, ವಿಜಯನಗರ ನಮ್ಮ ಆದಿಚುಂಚನಗಿರಿ ಮಠದಲ್ಲಿ. ಅದಾದ ನಂತರ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯ ಸಂಘಟನೆ ಮಾಡಿ ನಂತರ ರಾಜ್ಯ ಸಮ್ಮೇಳನ ಮಾಡೋದು ಕಡೆ ಗಮನ ಹರಿಸ್ತೀವಿ.
ಸಮ್ಮೇಳನ.
ಗೌಡರ ವೇದಿಕೆ ಬಗ್ಗೆ ಒಂದು ಸಂದೇಶ ಏನಾದರೂ ಇದೆಯಾ?
ಸೇನೆ ನಿಮ್ಮದು, ಸೇವೆ ನಮ್ಮದು ಎಂಬ ಸಂದೇಶದೊಡನೆ ನಮ್ಮ ಈ ಗೌಡರ ವೇದಿಕೆ ಮುನ್ನಡೆಸೋಣ ಅಂತ ಕೇಳ್ಕೊತೀನಿ ಸರ್.
ಸರ್, ಇವತ್ತೇನು ಕಾರ್ಯಕ್ರಮ, ಜಿಲ್ಲಾ ವೇದಿಕೆಯ ಉದ್ಘಾಟನಾ ಕಾರ್ಯಕ್ರಮ ಮತ್ತು ಗಣ್ಯರಿಗೆ ಸನ್ಮಾನ ಹಾಗೂ ತಾಲೂಕು ಪದಾಧಿಕಾರಿಗಳ ಪೂರ್ವಭಾವಿ ಸಭೆ ಒಂದು ನಮ್ಮ ರಾಜ್ಯ ಘಟಕದ ಎಲ್ಲ ಹಿರಿಯ ಪದಾಧಿಕಾರಿಗಳ ನೇತೃತ್ವದಲ್ಲಿ ಇಲ್ಲಿನ ಎಲ್ಲ ಯುವ ಮುಖಂಡರ, ನಮ್ಮ ಜಿಲ್ಲೆಯಾದ್ಯಂತ ಎಲ್ಲ ಮುಖಂಡರು ಕೂಡ ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ನಮ್ಮ ವೇದಿಕೆ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ, ಈ ನಮ್ಮ ರಾಜ್ಯ ವೇದಿಕೆಯವರು ನಮಗೆ ಈಗ ಆದಷ್ಟು ಬೇಗ ನೀವು ಒಂದು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಅಂತೇಳಿ ನಿರ್ದೇಶನ ನೀಡಿದ್ದಾರೆ. ಹಾಗಾಗಿ ನಾವು ಈಗ ಇಲ್ಲಿ ಸಮಾಲೋಚನೆ ಮಾಡಿ ನಾವು ಎಲ್ಲ ತಾಲೂಕು ಪದಾಧಿಕಾರಿಗಳ ಜೊತೆ, ನಮ್ಮ ಹಿರಿಯ ಮತ್ತು ಕಿರಿಯ ಮುಖಂಡರ ಜೊತೆ ಚರ್ಚೆ ಮಾಡಿ ಆದಷ್ಟು ಬೇಗ ನಾವು ಪದಾಧಿಕಾರಿಗಳನ್ನು ಅಧಿಕೃತವಾಗಿ ಆಯ್ಕೆ ಮಾಡಿ ತಮಗೆ ಕಳಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾವು ತಿಳಿಸ್ಕೊಟ್ಟಿದ್ದೇವೆ. ಹಾಗಾಗಿ ಈ ಒಂದು ವೇದಿಕೆಯ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಎಲ್ರಿಗೂ ಕೂಡ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ನಮ್ಮ ಕುಲಬಾಂಧವರ ಪರವಾಗಿ, ರಾಜ್ಯ ಘಟಕದ ಎಲ್ಲ ಒಂದು ಮುಖಂಡರ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತು ಮುಗಿಸ್ತೇನೆ. ರವಿಕುಮಾರ್ ಅಂತ ಸರ್ ನಾನು.
ಅಲ್ಲ, ಇದೆಲ್ಲ ಹುದ್ದೆ.
ಇದೆಲ್ಲ ಕಾನೂನು.